ಈ ಥರ ಮಾಡ್ತಾನೆ?
ಇಲ್ಲ, ಎಂತ ಅಭ್ಯಾಸ ಇಲ್ಲ ಅವನಿಗೆ.
ಹಾಂ.
ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? ಕಾರ್ಕಳದಲ್ಲಿ ಹಿಂದೂ ಹುಡುಗಿಯ ಮೇಲೆ ಅಲ್ತಾಫ್ ನಡೆಸಿರುವಂತಹ ಪೈಶಾಚಿಕ ಕೃತ್ಯದ ಬಗ್ಗೆ ಎಲ್ಲೆಡೆ ಚರ್ಚೆ ನಡೀತಾ ಇದೆ. ಇಂತಹ ಕ್ರೂರಿಯನ್ನ ಬಿಡಬಾರದು, ನರ ಕಟ್ ಮಾಡಿ ಒದ್ದು ಒಳಗೆ ಹಾಕಿ ಅಂತ ಜನ ಸಿಡಿದೆದ್ದಿದ್ದಾರೆ, ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟೆಲ್ಲ ಆಗಿದೆ. ಯುವತಿಯನ್ನ ಮಧ್ಯಾಹ್ನದಿಂದ ಸಂಜೆ ತನಕ ಮಾದಕ ದ್ರವ್ಯ ಮಿಕ್ಸ್ ಮಾಡಿಕೊಟ್ಟು ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಆಕೆಗೆ ಪ್ರಜ್ಞೆ ಬಂದಿದ್ರೂ ಕೂಡ ಈಗ ಮಾತನಾಡುವಷ್ಟು ಶಕ್ತಿ ಇಲ್ಲ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಂಡಿದ್ದಾಳೆ. ಇಲ್ಲಿ ತಪ್ಪಿನ ಬಗ್ಗೆ ನಾವು ಮಾತನಾಡೋದಕ್ಕಿಂತ ಒಬ್ಬ ಮಹಿಳೆ ಅನ್ನೋದನ್ನು ನೋಡಿದರೆ ಯಾರಿಗೂ ಕೂಡ ಇಂತಹ ಪರಿಸ್ಥಿತಿ ಬರಬಾರದು. ಒಂದು ಹೆಣ್ಣಿನ ಕಷ್ಟ ಮತ್ತೊಬ್ಬ ಹೆಣ್ಣಿಗೆ ಮಾತ್ರ ಅರ್ಥವಾಗ್ತದೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಹಾಗೆ ಆಗಿಲ್ಲ. ಅಫ್ತಾಬ್ ತಾಯಿ ಆಯಿಷಾ ಕೂಡ ಒಬ್ಳು ಹೆಣ್ಣು. ಆದರೆ ಮಗನ ತಪ್ಪಿದ್ರೂ ಕೂಡ ಆಕೆ ಮಾತ್ರ ಅವನನ್ನ ಬಿಡಿಸಿ ತರಬೇಕು ಅಂತ ಹೇಳ್ತಿದ್ದಾಳೆ. ನೀವು ಒಮ್ಮೆ ವಿಡಿಯೋ ಕೇಳಿಸ್ಕೊಳ್ಳಿ.
ಇಲ್ಲ ಅಂತ ಗೊತ್ತುಂಟ, ಅವನಿಗೆ ದುಡಿತಾನೆ ಅಷ್ಟೇ, ಮತ್ತೆಂತ ಗೊತ್ತಿಲ್ಲ ನನಗೆ. 12 ಗಂಟೆ ರಾತ್ರಿ ಗೊತ್ತಾಗಿದೆ.
ಪೊಲೀಸರು ಏನು ಹೇಳಿದ್ರು?
ಪೊಲೀಸ್ ಅಂತ ಹೇಳಿದ್ರು.
ಮಗ ಎಂತ ಕೆಲಸ ಮಾಡೋದು?
ಹೊಯ್ಗೆದು.
ಹಾಂ.
ಹೊಯ್ಗೆ.
ಹಾಂ, ಎಷ್ಟು ಸಮಯದಿಂದ?
ಅದೇ ಅವನಿಗೆ ಅದೇ ವ್ಯಾಪಾರ.
ಈ ಥರ ಮಾಡ್ತಾನೆ?
ಇಲ್ಲ, ಎಂತ ಅಭ್ಯಾಸ ಇಲ್ಲ ಅವನಿಗೆ.
ಹಾಂ.
ಅದನ್ನು ಒಂದ್ಸಲ ಬಿಡಿಸಿ ತರುವ ಅಂತ, ಮಗನಿಗೆ ಒಂದ್ಸಲ ಬಿಡಿಸಿ ತರುವ ಅಂತ.
ನಿಮಗೆ ಅವನು ಆ ಥರ ಅತ್ಯಾಚಾರ ಮಾಡಿದ ಅಂತ ನಂಬಲಿಕ್ಕೆ ಆಗುದಿಲ್ವಾ? ಇಲ್ಲ ಅಂತ ಹೇಳ್ತೀರಾ?
ಕೇಳಿಸ್ಕೊಂಡ್ರಲ್ಲ, ಮಕ್ಕಳು ತಪ್ಪು ಮಾಡಿದಾಗ ನಾಲ್ಕು ಬಾರಿಸಿ ಬುದ್ಧಿ ಹೇಳಬೇಕು. ಬಾಲ್ಯದಲ್ಲಿಯೇ ಈ ಪ್ರಕ್ರಿಯೆ ಮಾಡಬೇಕು. ದೊಡ್ಡವರಾದ ಬಳಿಕ ಆ ಕೆಲಸ ಮಾಡೋಕೆ ಸಾಧ್ಯ ಇಲ್ಲ. ನಮ್ಮಲ್ಲೊಂದು ಮಾತಿದೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ. ಈ ಅಫ್ತಾಬ್ ಪರಿಸ್ಥಿತಿ ಇದಕ್ಕಿಂತ ಭಿನ್ನ ಇರಲಿಲ್ಲ ಅನ್ನೋದು ಸತ್ಯ. ಈ ಮಾತನ್ನ ಇಲ್ಲಿ ಯಾಕೆ ಹೇಳ್ತಿದ್ದೀನಿ ಅಂದರೆ ಒಂದು ಪ್ರಮುಖ ಕಾರಣ ಇದೆ. ಸ್ಥಳೀಯರು ಹೇಳುವಂತಹ ಪ್ರಕಾರ ಈತನ ಕಾಮವಿಕೃತಿ ದರ್ಶನ ಇದು ಮೊದಲೇನಲ್ಲ. ಈ ಹಿಂದೆಯೂ ಕೂಡ ಆತ ಇಂತಹುದೇ ಒಂದು ಕೃತ್ಯಕ್ಕೆ ಕೈ ಹಾಕಲು ಪ್ರಯತ್ನಿಸಿದ್ದ. ಕಾರ್ಕಳದ ಬಂಗ್ಲೆಗುಡ್ಡೆ ಎಂಬಲ್ಲಿಗೆ ಯುವತಿಯೊಬ್ಬಳನ್ನ ಪುಸಲಾಯಿಸಿಕೊಂಡು ಬಂದಿದ್ದ. ಇನ್ನೇನು ಆಕೆಯನ್ನ ಬಳಸಿಕೊಳ್ಳಲು ರೆಡಿಯಾಗಿದ್ದ. ಈ ವೇಳೆ ಸ್ಥಳೀಯ ಯುವಕರ ಕೈನಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡು ಹಿಗ್ಗಾಮುಗ್ಗಾ ಪೆಟ್ಟು ತಿಂದಿದ್ದ ಅನ್ನೋದು ಇದೀಗ ಬೆಳಕಿಗೆ ಬರ್ತಾ ಇದೆ.
ಈ ಘಟನೆಯಿಂದ ಆತ ತನ್ನ ತಪ್ಪನ್ನು ತಿದ್ಕೊಳ್ಬೋದು, ಮುಂದೆ ಇಂತಹ ತಪ್ಪನ್ನು ಮಾಡಲಿಕ್ಕಿಲ್ಲ ಅಂತ ಭಾವಿಸಿದರೆ ಅದು ಕೂಡ ಈಗ ತಪ್ಪಾಗಿ ಕಾಣಿಸ್ತಾ ಇದೆ. ಇದೀಗ ಮತ್ತೆ ಅಂದೇ ಬುದ್ಧಿಯನ್ನು ಪ್ರದರ್ಶನ ಮಾಡಿದ್ದಾನೆ, ಮತ್ತೆ ಮತ್ತೆ ಅಂತಹ ತಪ್ಪನ್ನು ಮಾಡೋಕೆ ಹೋಗಿದ್ದಾನೆ. ಈ ಹಿಂದೆ ಇಂತಹ ಎಷ್ಟು ಘಟನೆಗಳಲ್ಲಿ ಆತ ಭಾಗಿಯಾಗಿದ್ದನೋ ಗೊತ್ತಿಲ್ಲ. ಆದರೆ ಹೆತ್ತವರಿಗೆ ಮಾತ್ರ ಹೆಗ್ಗಣ ಮುದ್ದು ಅನ್ನುವಂತೆ ಈತನ ಕೃತ್ಯಗಳನ್ನು ಈ ಮಹಾತಾಯಿ ಇದೀಗ ಸಮರ್ಥನೆ ಮಾಡಿಕೊಂಡಂತೆ ಕಾಣಿಸ್ತಾ ಇದೆ. ತಪ್ಪು ಮಾಡುವ ಮಕ್ಕಳ ಬೆನ್ನಿಗೆ ಹೆತ್ತವರೇ ನಿಂತರೆ ಮತ್ತೆ ಸಮಾಜದಲ್ಲಿ ಕಂಟಕರಾಗಿ ಬೆಳೆಯದೇ ಇರ್ತಾರ.
ಅಲ್ತಾಫ್ ಡ್ರಿಂಕ್ಸ್ನಲ್ಲಿ ಏನದು ಡ್ರಗ್ಸ್ ಏನದು ಮಿಕ್ಸ್ ಮಾಡಿಕೊಂಡು ಹುಡುಗಿಗೆ, ವಿಕ್ಟಿಮ್ಗೆ ಕೊಟ್ಟಿದ್ದರು.
ಇನ್ನೊಂದು ಕಡೆ ಅಲ್ತಾಫ್ಗೆ ಮದ್ಯ ತಂದು ಕೊಟ್ಟ ಸವೇರ ರಿಚರ್ಡ್ನ ತಾಯಿ ಸಬೀನಾ ಮಾತನಾಡಿ ಕಣ್ಣೀರಿಟ್ಟಿದ್ದಾರೆ. ಅತ್ಯಾಚಾರ ನಡೆದ ದಿನ ಮೊನ್ನೆ ಬೆಳಿಗ್ಗೆ ಎಂದಿನಂತೆ ಬೊಲೇರೋ ಜೀಪ್ನಲ್ಲಿ ಮಗ ಮನೆಗೆ ಬಂದಿದ್ದ. ಆತ ಟಿಪ್ಪರ್ ಚಾಲಕ, ಹೀಗಾಗಿ ಎಲ್ಲಿ ಹೋಗ್ತಾನೆ ಅಂತ ನಾನು ಕೇಳಲ್ಲ. ಅಂದು ಕೂಡ ಹೇಳದೆ ಹೋದ ಮಗ ರಾತ್ರಿ ಬೈಕ್ನಲ್ಲಿ ಬಂದ. ಕಾರು ಎಲ್ಲಿ ಎಂದಾಗ ತಡವರಿಸಿ ಕೋಣೆಯಲ್ಲಿ ಹೋಗಿ ಬಿಯರ್ ಬಾಟಲಿ ಜೊತೆ ಕುಡಿಯುತ್ತಾ ಮಲಗಿದ್ದ. ನಾನೇನು ಮಾತನಾಡಲಿಕ್ಕೆ ಹೋಗಿಲ್ಲ. ಆತ ಅವತ್ತು ಸರಿಯಾಗಿ ನನ್ನ ಜೊತೆ ಮಾತನಾಡಲೂ ಇಲ್ಲ. ಆದರೆ ಮಲಗಿದ ಮೇಲೆ ಏನೇನೋ ಕನವರಿಸ್ತಾ ಇದ್ದ. ನನಗೆ ಅದು ಅರ್ಥವಾಗಲೇ ಇಲ್ಲ. ತಡರಾತ್ರಿ ಪೊಲೀಸರು ಮನೆಗೆ ಬಂದು ಬಾಗಿಲು ಬಡಿದ್ರು. ಬಾಗಿಲು ತೆಗೆದಾಗ ನನಗೆ ಆಶ್ಚರ್ಯ ಆಯಿತು. ಮಗನನ್ನು ಹೋಗಿ ಕರೆದೆ, ಪೊಲೀಸರು ಬಂದಿದ್ದಾರೆ ಅಂತ ಹೇಳಿದೆ. ಆದರೆ ಆತ ಒಮ್ಮೆನೆ ಆ ಕ್ಷಣ ಕೂಡ ಬೆಚ್ಚಿ ಬಿದ್ದ. ನನಗೂ ಕೂಡ ಶಾಕ್ ಆಯಿತು. ಕೂಡಲೇ ಪೊಲೀಸರು ಆತನನ್ನು ಎಳೆದುಕೊಂಡು ಹೋದರು. ಯಾಕೆ ಏನು ಅಂತ ಗೊತ್ತಾಗಿದ್ದು ಮರುದಿವಸ ನ್ಯೂಸ್ ನೋಡಿದಾಗಲೇ. ಮೂವರು ಅಕ್ಕ ತಂಗಿಯರು ಆತನಿಗೆ ಇದ್ದಾರೆ, ಆದರೆ ಆತ ಇಂತಹ ಕೃತ್ಯ ಮಾಡ್ತಾನೆ ಅಂತ ನನಗೂ ಗೊತ್ತಿರಲಿಲ್ಲ ಅಂತ ಆಕೆ ಒಂಥರ ಬೇಸರವನ್ನು ವ್ಯಕ್ತಪಡಿಸ್ತಾರೆ.
दिन में सब घूमता रहते और कोई आया, गाड़ी आया, पूरा आया, मैं देखता रहता इधर खड़ा रह के, कौन आया, कौन गया बोल के। लेकिन ये फर्स्ट टाइम शॉक लगा, अपना पार्टी में ऐसा हुआ बोल के।
ಸದ್ಯ ಪ್ರಕರಣದ ಬಗ್ಗೆ ತನಿಖೆ ನಡೀತಾ ಇದೆ. ಘಟನೆ ನಡೆದಿರುವಂತಹ ಜಾಗದಲ್ಲಿ ಪೊಲೀಸರು ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ನೀವು ವಿಡಿಯೋಗಳಲ್ಲಿ ಒಂದಷ್ಟು ದೃಶ್ಯಗಳನ್ನು ನೋಡಬಹುದು. ಬಿಯರ್ ಬಾಟಲಿ, ತಿಂಡಿ ಪೊಟ್ಟಣ, ಹಣ್ಣಿನ ಕವರ್ ಅತ್ಯಾಚಾರ ನಡೆದ ಸ್ಥಳದಲ್ಲಿ ಬಿದ್ದಿದೆ. ಈ ಸ್ಥಳ ನೋಡಿದರೆ ಅನಿಸುತ್ತೆ, ಯಾವ ಮರ್ಯಾದಸ್ಥ ಮನೆಯ ಹೆಣ್ಣು ಮಕ್ಕಳು ಕೂಡ ಹಗಲಿನಲ್ಲಿ ಈ ಸ್ಥಳಕ್ಕೆ ಹೋಗೋಕ್ಕೂ ಹೆದರುತ್ತಾರೆ. ಸುತ್ತಮುತ್ತ ಕಾಡು ಬೆಳೆದಿದೆ, ಮನುಷ್ಯ ಓಡಾಟ ಇಲ್ಲ. ನಿಷ್ಕರುಣಿ ಅಲ್ತಾಫ್ ಈ ಪ್ಲ್ಯಾನ್ ಮಾಡಿಕೊಂಡೇ ಆಕೆಯನ್ನು ಅಲ್ಲಿಗೆ ಕರೆತಂದಿದ್ದಾನೆ ಅನ್ನೋದು ಇದನ್ನೆಲ್ಲ ನೋಡಿದರೆ ಸ್ಪಷ್ಟವಾಗ್ತಾ ಹೋಗ್ತದೆ. ಸದ್ಯ ಯುವತಿ ಜೊತೆಗೆ ಪ್ರಾಥಮಿಕ ಮಾಹಿತಿಯನ್ನು ಪಡೆದುಕೊಂಡಿರುವಂತಹ ಪೊಲೀಸರು ಅದೇ ಆಧಾರದಲ್ಲಿ ಇದುವರೆಗೆ ತನಿಖೆ ನಡೆಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿ ಅಗತ್ಯ ಇದೆ. ಆದರೆ ಯುವತಿ ಇನ್ನೂ ಕೂಡ ಚೇತರಿಸಿಕೊಳ್ತಾ ಇಲ್ಲ. ಹೀಗಾಗಿ ಆಕೆ ಚೇತರಿಸಿಕೊಂಡ ಬಳಿಕವಷ್ಟೇ ಮಾಹಿತಿಯನ್ನು ಕಲೆ ಹಾಕಬಹುದಾಗಿದೆ. ಆರೋಪಿಗಳಿಬ್ಬರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ.
ಪೊಲೀಸ್ ಕಸ್ಟಡಿ ಪಡೆದುಕೊಳ್ಳಲಾಗಿದೆ. ಇವರ ಹಿಂದೆ ಇನ್ನು ಯಾರ್ಯಾರು ಇದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಹೊರಗೆ ಬೀಳಬೇಕಾಗಿದೆ. ಈ ಪ್ರಕರಣವನ್ನು ಉಡುಪಿ ಜಿಲ್ಲಾ ಮುಸ್ಲಿಂ ಒಕ್ಕೂಟ ಖಂಡಿಸಿದೆ. ಅತ್ಯಾಚಾರ ಮಾಡುವಂತಹ ವಿಕೃತ ಮನಸ್ಸಿನ ಕಾಮುಕ ಅಲ್ತಾಫ್ಗೆ ಕಠಿಣ ಶಿಕ್ಷೆಯಾಗಲಿ ಅಂತ ಹೇಳಿದರೆ ಹಿಂದೂ ಸಂಘಟನೆಗಳು ಕೂಡ ಇದನ್ನು ಬಲವಾಗಿ ಖಂಡಿಸಿವೆ. ಈ ಪ್ರಕರಣ ನೋಡಿದಾಗ ನಮಗೆ ಒಂದು ಅನಿಸುತ್ತೆ, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಎಂಬ ಮಾತುಗಳು ನೆನಪಾಗ್ತವೆ. ಒಬ್ಬ ತಾಯಿ ಮಗನನ್ನು ಸಮರ್ಥನೆ ಮಾಡಿಕೊಂಡ್ರೆ ಮತ್ತೊಬ್ಬಳು ತಾಯಿ ಮಗ ಮನೆಗೆ ಬಂದು ಬಿಯರ್ ಹಾಕ್ತಾ ಇದ್ದ ಅಂತ ಹೇಳ್ತಾಳೆ. ಹೀಗಾಗಿ ಮನೆಯೇ ದಾರಿ ತಪ್ಪಿದೆ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಈ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.
ಇಲ್ಲ ಅಂತ ಗೊತ್ತುಂಟ, ಅವನಿಗೆ ದುಡಿತಾನೆ ಅಷ್ಟೇ, ಮತ್ತೆಂತ ಗೊತ್ತಿಲ್ಲ ನನಗೆ. 12 ಗಂಟೆ ರಾತ್ರಿ ಗೊತ್ತಾಗಿದೆ.
ಪೊಲೀಸರು ಏನು ಹೇಳಿದ್ರು?
ಪೊಲೀಸ್ ಅಂತ ಹೇಳಿದ್ರು.
ನೀವೇನು ಹೇಳಲಿಕ್ಕೆ ಬಯಸ್ತೀರಿ?
ನಾವು ಅದೇನು ನೋಡುವ ಅಂತೇಳಿ ಹೋಗಿದ್ದೆ.
ನೀವು ಯಾರೆಲ್ಲ ಇರೋದು, ಎಲ್ಲಿಂದ ಬಂದವರು?
ನಾವಿಲ್ಲೇ ತೀರ್ಥಹಳ್ಳಿ.
ಹಾಂ, ತೀರ್ಥಹಳ್ಳಿ. ಯಾವಾಗ?
ತೀರ್ಥಹಳ್ಳಿ, ಇಲ್ಲೇ ಊರು ತೀರ್ಥಹಳ್ಳಿ ನಮ್ಮದು.
ಮಗ ಎಂತ ಕೆಲಸ ಮಾಡೋದು?
ಹೊಯ್ಗೆದು.
ಹಾಂ.
ಹೊಯ್ಗೆ.
ಹಾಂ, ಎಷ್ಟು ಸಮಯದಿಂದ?
ಅದೇ ಅವನಿಗೆ ಅದೇ ವ್ಯಾಪಾರ ಹೋಗುದು.
ಮದುವೆ ಆಗಿದೆ?
ಮದುವೆ ಆಗಿದೆ.
ಮಕ್ಕಳು?
ಎರಡು ಮಕ್ಕಳು.
ಏನು ಹೇಳ್ತಾನೆ ಅವನು ಈಗ? ಈ ಥರ ಎಲ್ಲ ನಿಮಗೆ ಫಸ್ಟ್ ಟೈಮಾ ಅಥವಾ ಗೊತ್ತಿತ್ತಾ ಈ ಥರ ಮಾಡ್ತಾನೆ?
ಇಲ್ಲ, ಎಂತ ಅಭ್ಯಾಸ ಇಲ್ಲ ಅವನಿಗೆ.
ಹಾಂ, ಪೊಲೀಸರು ಏನು ಹೇಳಿದ್ರು?
ಪೊಲೀಸರು ನೀವು ಮತ್ತೆ ಬನ್ನಿ, ಫೋನ್ ಮಾಡ್ತೇನೆ ಅಂತ ಹೇಳಿದ್ದಾರೆ.
ನಿಮ್ಮದೇನು ಬೇಡಿಕೆ?
ಅದನ್ನು ಒಂದ್ಸಲ ಬಿಡಿಸಿ ತರುವ ಅಂತ, ಮಗನಿಗೆ ಒಂದ್ಸಲ ಬಿಡಿಸಿ ತರುವ ಅಂತ.
ನಿಮಗೆ ಅವನು ಆ ಥರ ಅತ್ಯಾಚಾರ ಮಾಡಿದ ಅಂತ ನಂಬಲಿಕ್ಕೆ ಆಗುದಿಲ್ವಾ? ಇಲ್ಲ ಅಂತ ಹೇಳ್ತೀರಾ?